ವಾರ್ತೆಗಳ ವಿವರ. ತಿರುಪತಿ ಲಡ್ಡುವಿಗೆ ಹಸುವಿನ ಕೊಬ್ಬು, ಮೀನು ಎಣ್ಣೆ ಸೇರಿಸಿದ್ದಾರೆ ಎಂಬ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಪ್ಪಿತಸ್ಥರನ್ನ ಕೂಡಲೇ ಬಂಧಿಸಬೇಕು ಹಾಗೂ ಇಡೀ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಎಂದು ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಿರುಪತಿ ಲಡ್ಡು ಕೇವಲ ಪ್ರಸಾದವಲ್ಲ, ಅದು ಭಕ್ತಿಯ ಒಂದು ರೂಪ.
ಲಡ್ಡು
ವಿಶ್ವದ ಕೋಟ್ಯಾಂತರ ಭಕ್ತರ ಭಾವನೆಗೆ ಧಕ್ಕೆ ತರುವಂತಹ ವಿಷಯವಾಗಿದೆ.
ಪ್ರಕರಣದ ಬಗ್ಗೆ
ಇದನ್ನ ಹೊರತರಲು ಪ್ರಯತ್ನಿಸಿದ ಚಂದ್ರಬಾಬು ನಾಯ್ಡು ಅವರನ್ನ ನಾನು ಅಭಿನಂದಿಸುತ್ತೇನೆ ಎಂದರು.
ತುಂಬ ಆಶ್ಚರ್ಯ ಆಗುತ್ತೆ.
ಇನ್ನು ಈ ಹಿಂದೆ ಮುಖ್ಯಮಂತ್ರಿಯಾಗಿದ್ದ ವೈಎಸ್ಆರ್ನ ಜಗನ್ಮೋಹನ್ ರೆಡ್ಡಿ ಅವರು ಮತಾಂತರಗೊಂಡ ಕ್ರಿಶ್ಚಿಯನ್ ಆಗಿದ್ದಾರೆ.
ತಿರುಪತಿ ಲಡ್ಡು
ಇವರ ಆಡಳಿತ ಅವಧಿಯಲ್ಲಿ ತಿರುಪತಿ ಲಡ್ಡುವಿಗೆ ಹಿಂದೂಗಳ ಗೋಮಾತೆಯಾದ ಹಸುವಿನ ಕೊಬ್ಬು, ಮೀನಿನ ಎಣ್ಣೆ ಸೇರಿಸಿದ್ದಾರೆ ಎಂಬುದು ಹಿಂದೂಗಳ ಭಾವನೆಗೆ ನೋವುಂಟು ಮಾಡುವ ಸಂಗತಿಯಾಗಿದೆ.
ಪ್ರಸಾದದಲ್ಲಿ ಭಕ್ತಿ ಕೂಡ ತುಂಬಿರುತ್ತೆ. ಆದರೆ
ಇದು ಅತ್ಯಂತ ದುರಾದೃಷ್ಟಕರ ವಿಷಯ ಎಂದು ಹೇಳಿದರು.
ಹಿಂದಿನ
ಇನ್ನು ತಿರುಪತಿ ಪ್ರಸಾದಕ್ಕೆ ಕೊಬ್ಬು ಸೇರಿಸುವಂತಹ ರಾಕ್ಷಸಿ ಪ್ರವೃತ್ತಿಗೆ ಯಾರೂ ಕೂಡ ಇಳಿಯಬಾರದಾಗಿತ್ತು. ಜಗನ್ಮೋಹನ್ ರೆಡ್ಡಿ ಸಹ ಇಂತಹ ಕೃತ್ಯದಲ್ಲಿ ಪಾಲ್ಗೊಂಡಿರೋದು ಅತ್ಯಂತ ಖೇದಕರ ಸಂಗತಿ. ಕೂಡಲೇ ಅವರು ಹಿಂದೂ ಸಮಾಜದ ಕ್ಷಮೆಯನ್ನ ಕೇಳಬೇಕು, ಅಲ್ಲದೆ ಇದಕ್ಕೆ ಕಾರಣರಾದವರನ್ನ ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿದರು.
ಕೊಬ್ಬನ್ನು ಕೂಡ ತಿರು ತಿರುಪತಿ ಲಡ್ಡಲ್ಲಿ ಸೇರಿಸಿ ತಯಾರು ಮಾಡ್ತಿದ್ದಾರೆ ಅಂತ ಕೇಳಿ ತುಂಬ ಆಶ್ಚರ್ಯ ಆಯಿತು, ತುಂಬ ನೋವಾಯಿತು. ಈಗಾಗಲೇ ಅದನ್ನು ತನಿಖೆ ಮಾಡೋದಿನ್ನೇನು ಅವಶ್ಯಕತೆ ಇಲ್ಲ. ಗುಜರಾತ್ನ ಜಾನುವಾರು ಪ್ರಯೋಗಾಲಯ N D D B Corp Limited ಅವರು ತುಂಬ ಸ್ಪಷ್ಟವಾಗಿ ವರದಿನೂ ಕೊಟ್ಟಿದ್ದಾರೆ. ತಿರುಪತಿ ಲಡ್ಡಿನಲ್ಲಿ ಗೋವಿನ ಕೊಬ್ಬು, ಹಂದಿ ಕೊಬ್ಬು, ಮೀನಿನ ಎಣ್ಣೆ, ದ್ವೇಷ ಸಾಧನೆ ಮಾಡೋದಕ್ಕೆ ಮುಸಲ್ಮಾನರಾಗಲಿ ಕ್ರಿಶ್ಚಿಯನ್ರಾಗಲಿ ಈ ದಿಕ್ಕಲ್ಲಿ ಯಾವ ಕಾರಣಕ್ಕೂ ಹೋಗಬಾರ್ದು. ಹಿಂದೆ ತಿರುಪತಿ ಬೆಟ್ಟದಲ್ಲಿ ಇದೇ ವೈ ಎಸ್ ಆರ್ ಪಾರ್ಟಿಯ ಅಧಿಕಾರಕ್ಕೆ ಬಂದಾಗ ಮತಾಂತರಕ್ಕೆ, ಹಿಂದೂಗಳನ್ನು ಕ್ರಿಶ್ಚಿಯನ್ರಾಗಿ ಮತಾಂತರ ಮಾಡೋದಕ್ಕೆ ಜಗನ್ಮೋಹನ್ ರೆಡ್ಡಿಯವರ ಸರ್ಕಾರ ಬಹಳ ಪ್ರಯತ್ನ ನಡೆಸ್ತಾ ಇದೆ ಅನ್ನಂತ ಸಾಕಷ್ಟು ಗಲಾಟೆ ಆಯಿತು. ಅದಾದ ನಂತರ ಆ ಗಲಾಟೆ ನಿಲ್ತು, ಹಿಂದೂ ಮತಾಂತರವೂ ಕೂಡ ನಿಲ್ತು. ಆದರೆ ಇಡೀ ದೇಶ ಆಶ್ಚರ್ಯಪಡೋ ರೀತಿಯಲ್ಲಿ, ಇಡೀ ಪ್ರಪಂಚದ ಹಿಂದೂಗಳಿಗೆ ನೋವುಂಟು ಮಾಡೋ ರೀತಿಯಲ್ಲಿ ತಿರುಪತಿ ಲಡ್ಡಿನಲ್ಲಿ ಈ ರೀತಿ ಗೋವಿನ ಕೊಬ್ಬು, ಹಂದಿ ಕೊಬ್ಬು, ಮೀನಿನ ಎಣ್ಣೆ ಇದೆಲ್ಲ ಹಾಕಿ ತಯಾರು ಮಾಡ್ತೀರಂತ ಕೇಳಿ ಇಂಥ ರಾಕ್ಷಸಿ ಪ್ರವೃ ಪ್ರವೃತ್ತಿಗೆ ಯಾವ ಕಾರಣಕ್ಕೂ ಕ್ರಿಶ್ಚಿಯನ್ ಸಮಾಜ ಈ ಮಟ್ಟಕ್ಕೆ ಇಳಿಬಾರ್ದಿತ್ತು. ತನ್ನ ಮನೆಯಲ್ಲಿ ಯಾರನ್ನಾರು ಪೂಜೆ ಮಾಡಿಕೊಳ್ಳಿ. ಕನ್ವರ್ಟೆಡ್ ಕ್ರಿಶ್ಚಿಯನ್ ಜಗನ್ಮೋಹನ್ ರೆಡ್ಡಿ. ಆದರೆ ಹಿಂದೂ ಸಮಾಜದ ಪಾವಿತ್ರ್ಯತೆಗೆ, ಆ ದೇವಸ್ಥಾನದ ಪಾವಿತ್ರ್ಯತೆಗೆ, ಆ ಲಡ್ಡು ತಗೊಂಡೋಗೋ ಥರ ಉದ್ದೇಶ ಭಕ್ತಿಗೆ ವರ್ಷಗಟ್ಟಲೆ ಅಲ್ಲಿ ಹೋಗಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಆಗಲ್ಲ. ಅಲ್ಲಿ ಹೋದ್ಮೇಲೆ ಲಡ್ಡು ತರಲೇಬೇಕು, ಎಲ್ರಿಗೂ ಹಂಚಬೇಕು, ಭಕ್ತಿನ ಹಂಚ್ಕೋಬೇಕು, ಧರ್ಮ ಉಳಿಬೇಕು ಅನ್ನೋಂಥ ಅಪೇಕ್ಷೆ ಅಲ್ಲಿ ಹೋಗುವಂಥ ಎಲ್ಲ ಭಕ್ತರದಿರುತ್ತೆ. ಆದರೆ ಈ ರೀತಿ ಮಾಡಿದ್ರ ಬಗ್ಗೆ ಕ್ಷಮೆ ಕೇಳಬೇಕಿತ್ತು. ಏನು ಹೇಳ್ತಾ ಇದ್ದಾರೆ? ಚಂದ್ರಬಾಬು ನಾಯ್ಡು ಅವ್ರು ಬಂದು ಎಲ್ಲಿ ಬೇಕಾದ್ರೂ ದೇವ್ರ ಮೇಲೆ ಪ್ರಮಾಣ ಮಾಡಲಿ, ನೀವು ಕನ್ವರ್ಟೆಡ್ ಕ್ರಿಶ್ಚಿಯನ್ನು, ನೀವೇನು ಪ್ರಮಾಣ ಮಾಡ್ತೀರಿ? ಇವತ್ತು ಮೊದಲನೇದು ಆ ಜಗನ್ಮೋಹನ್ ರೆಡ್ಡಿ ಮತ್ತು ಅಲ್ಲಿಯ ಅಧ್ಯಕ್ಷ ಆಗಿದ್ದನಲ್ಲ ಸುಬ್ಬಾರೆಡ್ಡಿ, ಅವರಿಬ್ಬರನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ, ತಕ್ಷಣ ಅರೆಸ್ಟ್ ಮಾಡಲೇಬೇಕು, ಬಂಧಿಸ್ಬೇಕು ಅವ್ರನ್ನ, ಜೈಲಿಗೆ ಕಳಿಸ್ಬೇಕು. ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಿ ಬದುಕು? ಇದು ಸಿ ಬಿ ಐ ತನಿಖೆ ಆಗಬೇಕು. ಇದರಲ್ಲಿ ಯಾರ್ಯಾರು ಇದರಲ್ಲಿ ಬೆಂಬಲ ಕೊಟ್ಟಿದ್ದಾರೆ ಅವರಷ್ಟು ಜನಕ್ಕೂ ಶಿಕ್ಷೆ ಆಗಬೇಕು. ಹಿಂದೂ ಸಮಾಜ ಏನೇ ಆದರೂ ಕೂಡ ತಡ್ಕೊಂಡಿರುತ್ತೆ ಅನ್ನೋಂಥ ಒಂದು ಭಾವನೆ ಏನು ತಂದಿದ್ದಾರೆ, ಇದು ಯಾವುದೇ ಕಾರಣಕ್ಕೂ ಕೂಡ ಹಿಂದೂ ಸಮಾಜ ಒಪ್ಪಲ್ಲ.
ಇದು ಅಪ್ರತ್ಯಕ್ಷವಾಗಿ ವಿಷ ಕೊಡುವಂಥ ಒಂದು ವ್ಯವಸ್ಥೆ ಇದು. ನೇರವಾಗಿ ವಿಷವನ್ನು ಕೊಡ್ಸೋಕ್ಕೆ ತಾಕತ್ತಿಲ್ದೇನೆ ಅಪ್ರತ್ಯಕ್ಷವಾಗಿ ಮಾಡ್ತಾರಂಥ ಒಂದು ದುಷ್ಕೃತ್ಯ. ಅದಕ್ಕೋಸ್ಕರ ಇದನ್ನು ರಾಜ್ಯ ಸರ್ಕಾರ, ಮೊನ್ನೆ ಚಂದ್ರಬಾಬು ನಾಯ್ಡು ಅವ್ರ ನೇತೃತ್ವದ ಸರ್ಕಾರ, ಆ ವೈ ಎಸ್ ಆರ್ ಪಾರ್ಟಿಯ ಜಗನ್ಮೋಹನ್ ರೆಡ್ಡಿಯವ್ರಿಗೂ ಮತ್ತು ಸುಬ್ಬಾರೆಡ್ಡಿಯವ್ರ ಬಗ್ಗೆ ಎಫ್ I R ಹಾಕಿ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು.